ಅಣ್ಣನ ಮನೆಗೆ ರಾಖಿ ಕಟ್ಟಲು ತೆರಳುವಾಗ ಅಪಘಾತದಲ್ಲಿ ಮಹಿಳೆ ಸಾವು. ತರೀಕೆರೆಯ ಬಿಎಚ್ ರಸ್ತೆ KSRTC ಬಸ್ ಚಕ್ರಕ್ಕೆ ಸಿಲುಕಿ ಮಹಿಳೆ ಸಾವು. ಈ ಘಟನೆ ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆಯ ಕೆನರಾ ಬ್ಯಾಂಕ್ ಬಳಿ ಸಂಭವಿಸಿದೆ. ತರೀಕೆರೆಯ ನಿವಾಸಿ ಮಂಜುನಾಥ್ ರವರ ಪತ್ನಿ ಮೃತ ದುರ್ದೈವಿ ಟಿಎನ್ ಸುಮಾ ಸ್ಥಳದಲ್ಲೇ ಸಾವನ್ನಪ್ಪಿರುತ್ತಾರೆ. ಪತಿ ಮಂಜುನಾಥ್ ಜೊತೆ ಅಣ್ಣನ ಮನೆಗೆ ರಕ್ಷಾಬಂಧನ ಹಬ್ಬದ ಪ್ರಯುಕ್ತ ಅಣ್ಣನ ಮನೆಗೆ ರಾಖಿ ಕಟ್ಟಲು ತೆರಳುವ ಸಂದರ್ಭದಲ್ಲಿ ಈ ಘಟನೆ ಸಂಭವಿಸಿದೆ. ತರೀಕೆರೆಯ ಬಿಎಚ್ ರಸ್ತೆಯಲ್ಲಿ ಪತಿ ಮಂಜುನಾಥ್ ಜೊತೆ ಬೈಕ್ನಲ್ಲಿ ತೆರಳುವಾಗ ಬೈಕಿನಿಂದ ಬಿದ್ದ ಮಹಿಳೆ KSRTC ಬಸ್ನ ಚಕ್ರಕ್ಕೆ ಸಿಲುಕಿ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ತರೀಕೆರೆಯಾದ್ಯಂತ ರಸ್ತೆ ಕಾಮಗಾರಿ ನಡೆಯುತ್ತಿದ್ದು, ಗುಂಡಿ ಬಿದ್ದಿರುವ ಅಲ್ಲಲ್ಲಿ ಗುಂಡಿ ಬಿದ್ದಿರುವುದರಿಂದ ಆಗಾಗ್ಗೆ ಅಪಘಾತಗಳು ಸಂಭವಿಸುತ್ತಲೇ ಇವೆ. ಈ ಕಾರಣದಿಂದಾಗಿ ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ನಿಮ್ಮ ಹೆಸರು?
ಜಯಣ್ಣ.
ಇವತ್ತಿನ ಘಟನೆ ಬಗ್ಗೆ ಸರ್ ಏನು ಹೇಳ್ತೀರಾ?
ಇವತ್ತಿನ ಘಟನೆ ಬಗ್ಗೆ ಶಾಸಕರೇ ಅದಕ್ಕೆಲ್ಲ ಹೊಣೆ ಆಗಿರ್ತಾರೆ, GSC ಹೊಣೆ ಆಗಿರ್ತಾರೆ. ಯಾತಕ್ಕೆ ಹೊಣೆ ಅಂದರೆ, ರೋಡ್ ಹದಗೆಟ್ಟು ಇದ್ದಾರೆ, ಕಾಮಗಾರಿ ನಡೀತಾ ಇದೆ, ನೀವು ರಸ್ತೆ ಮಾಡಿಸ್ತಾ ಇದ್ದೀರಾ, ಅದು ಸಂತೋಷ ವಿಷಯ. ಬಟ್ ಆದರೆ ನೀವು ಒಂದು ಮ್ಯಾನೇಜರ್ ಡಿಪೋಗೆ ಹೇಳಿ, BH ರೋಡಲ್ಲಿ ಡಿಪೋ ಮ್ಯಾನೇಜರ್ಗೆ ಹೇಳಿ, ಬಸ್ಸು ಗೌರ್ಮೆಂಟ್ ಬಸ್ಗಳಿಗೆ ನಿಧಾನ ಹೋಗಿ ನಿಧಾನ ಚಲಿಸಿ ಹೇಳಿಸ್ಬೇಕು. ಅದು ಬಿಟ್ಟು ಸಂಘ ಸಂಸ್ಥೆ ಮನೆ ಪೂಜೆ ಮಾಡೋದು, ಸತ್ಸಂಗ ಮಾಡೋದು ಅದು ಮಾಡ್ತಾಯಿದ್ದಾರೆ. ಇವತ್ತು ಬಸವರಾಜನ ವ್ಯಕ್ತಿ ಸತ್ತೋದ ಕೋಟಿಕೆಂಪ್ ಸರ್ಕಲ್ನಲ್ಲಿ, ಇನ್ನೊಂದು ವ್ಯಕ್ತಿ ಇವತ್ತು ಸತ್ತೋದ್ರು, ಒಂದು ಮಹಿಳೆ ಬೈಕಲ್ಲಿ ಹೋಗ್ಬೇಕಾರೆ. ಇದಕ್ಕೆ ಯಾರು ಹೊಣೆ? ಶಾಸಕರ ಹೊಣೆ. ನಿಮಗೆ ಪ್ರಜ್ಞೆ ಇಟ್ಕೋಬೇಕು, ಪ್ರಜ್ಞೆ ಇದ್ದು ಮಾಡಬೇಕು. ಆಮೇಲೆ ಲಕ್ಕೊಳ್ಳಿ ಸರ್ಕಲ್ ರೋಡ್ ಇಲ್ಲ, ಅಲ್ಲಿ ರೋ ಹದ್ಗೆಟ್ಟೋ ಇದೆ. ಮೊನ್ನೆ ಶಿವಮೊಗ್ಗ ಹೋಗ್ಬೇಕಾದ್ರೆ ನಾನು ಲಕ್ಕೊಳ್ಳಿ ಮೇಲೆ ಹೋಗ್ತೀನಿ ಕಾರಲ್ಲಿ, ಒಂದು ಆಕ್ಸಿಡೆಂಟ್ ಆಗುತ್ತೆ. ಆಕ್ಸಿಡೆಂಟ್ ಅದು ನಾನು ಕಂಪ್ಲೇಂಟ್ ಕೊಡ್ತೀನಿ, ಸ್ಟೇಷನ್ಗೆ ಹೋಗ್ತೀನಿ, ಅಟೆಂಡ್ ಮಾಡಿಸ್ತೀನಿ, ಆ ಖರ್ಚು ಆಗುತ್ತಲ್ಲಿ.
ಎಷ್ಟು ದಿವಸದ ಹಿಂದ್ಗಡೆ ನಡೆದಿರೋದು ಘಟನೆ ಅದು ಲಕ್ಕೊಳ್ಳಿ ಕ್ರಾಸಲ್ಲಿ?
ಲಕ್ಕೊಳ್ಳಿಗೆ ಸಹ 15 ದಿನಗಡೆ ನಾನು ಶಿವಮೊಗ್ಗ ಅಂತ ಹೋಗ್ಬೇಕಾರೆ. ನೀವು ಸರಿಪಡಿಸ್ಕೋಬೇಕು. ಸರಿಪಡಿಸಲ್ಲ ಮುಂದೆ ಜನ ಎಚ್ಚರಿಕೆ ತಾಂಡಿ ಮುಂದೆ ನಿಮಗೆ ಇದು ಮಾಡ್ತಾರೆ, ಜನ ಉತ್ತರ ಕೊಡ್ತಾರೆ 28ಕ್ಕೆ.
ಈಗ ಇಲ್ಲಿ ಕೆಲಸ ಕಾಮಗಾರಿ ಮಾಡ್ತಿರುವ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳ ಬಗ್ಗೆ ಏನಂತೀರ ನೀವು?
ಅಧಿಕಾರಿ ಬಗ್ಗೆ ಅವರು ಶಾಸಕರು ಹೇಳಬೇಕು. ಏನಂತ ಹೇಳಬೇಕು? ಡಿಪೋ ಮ್ಯಾನೇಜರ್ಗೆ ಹೇಳಿ, ನೋಡಿ ಗೌರ್ಮೆಂಟ್ ಬಸ್ ಸ್ಟ್ಯಾಂಡಿಂದ ನಿಧಾನಕ್ಕೆ ಹೋಗ್ಬೇಕು, ಗಾಂಧಿ ಸರ್ಕಲ್ ನಿಧಾನಕ್ಕೆ ಹೋಗ್ಬೇಕು ಅಂತ ಹೇಳ್ಬೇಕು. ಅವ್ರ ಜವಾಬ್ದಾರಿ ಅದು, ಅವ್ರಿಗೆ ಜವಾಬ್ದಾರಿ ಇರುತ್ತೆ, ಬೇರೆ ಯಾರ ಜವಾಬ್ದಾರಿಗೆ ಬರೋಲ್ಲ ಅದು. ಆಮೇಲೆ ಮುನ್ಸಿಪಾಲ್ಟಿಯಲ್ಲಿ ಪುರಸಭೆ ಚೀಫ್ ಆಫೀಸರ್ ಒಂದು 3 ತಿಂಗಳಾಯ್ತೆ, ಒಬ್ಬರಿಲ್ಲ ಅಲ್ಲಿ, ಕಾಮಗಾರಿ ನಡೀತಿಲ್ಲ, ಯಾರು ಕೇಳೋರಿಲ್ಲ, ಹೇಳೋರಿಲ್ಲ. PWD Nagendrappa ಅಂತ AW ಇದ್ದ, ಅವ್ರನ್ನ 6 ತಿಂಗಳು ಕರೆಸ್ಕೊಂತೀರ, ಮತ್ತೆ ಅವರೂ ಇಲ್ಲ, ಈಗ ಅಧಿಕಾರಿ ಇಲ್ಲ. ಅಧಿಕಾರಿ ಅವರು ಬಂದರೆ ಅಮಾಯಕ ಗೊತ್ತಿಲ್ಲ. ಬಟ್ ಆದರೆ ನಿಮಗೆ ಎಚ್ಚರಿಕೆ ಇರಬೇಕು. ಒಬ್ಬೊಬ್ಬರು ಒಂದು ವರ್ಷ ಇಟ್ಕೊಂಡು 6 ತಿಂಗಳು ಟ್ರಾನ್ಸ್ಫರ್ ಮಾಡಿಸೋದು ಅವೆಲ್ಲ ಮಾಡ್ಕೋಬೇಡಿ. ನಿಮಗೆ ಕೆಟ್ಟ ಹೆಸರು ಬರ್ತೈತೆ, ಬಟ್ ಅದು ಅಮಾನೀಯ ಅದು.